ಸ್ನೇಹಿತರೆ ನಮಸ್ಕಾರ. ಈ ಬಾರಿಯ ಲೋಕಸಭೆ ಚುನಾವಣೆಯು ಕಳೆದ ಬಾರಿಯಂತೆಯೇ ಇಡೀ ಇಪ್ಪತ್ತೆಂಟು ಕ್ಷೇತ್ರದ್ದು ಒಂದು ಥರ ಆದರೆ, ಈ ಇಪ್ಪತ್ತೆಂಟರಲ್ಲಿ ಒಂದು ಕ್ಷೇತ್ರವಾಗಿರುವಂತಹ ಮಂಡ್ಯ ಲೋಕಸಭಾ ಕ್ಷೇತ್ರದ ಲೆಕ್ಕಾಚಾರ ಮತ್ತು ಅಲ್ಲಿನ ಒಂದು ಫೈಟು, ಅಲ್ಲಿನ ಸುದ್ದಿಗಳು ಇವೆಲ್ಲದೂ ಕೂಡ ಇನ್ನೊಂದು ಲೆಕ್ಕಾಚಾರ. ಈ ಇಪ್ಪತ್ತೆಂಟು ಅಥವಾ ಇಪ್ಪತ್ತೇಳು ಕ್ಷೇತ್ರದಲ್ಲಿ ಒಂದು ಕ್ಷೇತ್ರ ಡಿಫ್ರೆಂಟಾಗಿ ಉಳಿಯುವಂಥ ಕ್ಷೇತ್ರ ಅಂದರೆ ಅದು ಮಂಡ್ಯ. ಈಗ ಈಗ ಇದೇ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಮತ್ತಷ್ಟು ಅಚ್ಚರಿಯ ಬೆಳವಣಿಗೆಗಳು ನಡೆಯೋಕೆ ಸಜ್ಜಾಗಿದೆ. ಮತ್ತಷ್ಟು ಅಚ್ಚರಿಯ ಬೆಳವಣಿಗೆಯ ಜೊತೆಗೆ ಕುಮಾರಸ್ವಾಮಿಯನ್ನು ಸೋಲಿಸಲೇಬೇಕು ಅನ್ನುವಂಥ ಪಣವನ್ನು ತೊಟ್ಟಿರುವಂತಹ ಕಾಂಗ್ರೆಸ್ನ ಟೀಮು ಈಗ ಭರ್ಜರಿ ರಣತಂತ್ರವನ್ನೇ ರೂಪಿಸಿದೆ. ಕುಮಾರಸ್ವಾಮಿಯು ಕೂಡ ಶತಾಯಗತಾಯ ಮೈತ್ರಿ ಅಭ್ಯರ್ಥಿಯಾಗಿ ಗೆಲ್ಲಬೇಕು ಅನ್ನುವಂತಹ ಶತಪ್ರಯತ್ನವನ್ನು ಮಾಡ್ತಾ ಇದ್ರೆ, ಕಾಂಗ್ರೆಸ್ ಮಾತ್ರ ಇಲ್ಲಿ ಸ್ಟಾರ್ ಚಂದ್ರು ಅನ್ನುವಂತಹ ಅಚ್ಚರಿಯ ಅಭ್ಯರ್ಥಿಯನ್ನ ಕಣಕ್ಕೆ ಇಳಿಸೋದ್ರ ಮೂಲಕ ಸ್ಟಾರ್ ಚಂದ್ರುವನ್ನ ಗೆಲ್ಲಿಸಬೇಕಾದಂತಹ ಏನೆಲ್ಲ ರಣತಂತ್ರಗಳು ಬೇಕೋ ಅವೆಲ್ಲವನ್ನು ಕೂಡ ರೂಪಿಸ್ತಿದೆ. ಅದಕ್ಕೆ ಪೂರಕವಾಗಿ ಈಗ ಮಾಡಿರುವಂತಹ ಹೊಸದೊಂದು ರಣತಂತ್ರ ಮಂಡ್ಯ ಲೋಕಸಭಾ ಕ್ಷೇತ್ರವನ್ನ ಮತ್ತಷ್ಟು ಕಾವೇರುವಂತೆ ಮಾಡಿದೆ. ಹೌದು, ಅಚ್ಚರಿಯ ಬೆಳವಣಿಗೆಯಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ, ಕಾಂಗ್ರೆಸ್ ಅಭ್ಯರ್ಥಿ ಪರ ಪ್ರಚಾರವನ್ನ ಮಾಡಲಿಕ್ಕೆ ಈಗಾಗಲೇ ಅಖಾಡ ಸಜ್ಜಾಗಿದೆ. ಗುರುವಾರ ಮಂಡ್ಯ ಲೋಕಸಭಾ ಕ್ಷೇತ್ರದ ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ದರ್ಶನ್ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರ ಪ್ರಚಾರವನ್ನ ಮಾಡ್ತಿದ್ದಾರೆ. ಇದು ಆಲ್ಮೋಸ್ಟ್ ಆಲ್ ಕನ್ಫರ್ಮ್ ಆಗಿದೆ. ರಾಜ್ಯ ಮಾತ್ರವಲ್ಲದೆ ಈಗಾಗಲೇ ದೇಶದಲ್ಲೇ ಹಲವು ಕಾರಣಗಳಿಂದ ಮಂಡ್ಯ ಲೋಕಸಭಾ ಕ್ಷೇತ್ರ ಸಿಕ್ಕಾಪಟ್ಟೆ ಗಮನವನ್ನು ಸೆಳೆದಿದೆ, ಪಾಪ್ಯುಲರ್ ಆಗಿದೆ. ಈಗ ದರ್ಶನ್ ಅವರ ಪ್ರಚಾರ ಈಗ ಮತ್ತಷ್ಟು ರಂಗೇರುವಂತೆ ಮಾಡಿದೆ. ಜೊತೆಗೆ ಇಲ್ಲಿ ಕುಮಾರಸ್ವಾಮಿಯನ್ನ ಸೋಲಿಸೋಕೆ ಇಲ್ಲಿ ಪ್ರಮುಖವಾಗಿ ಜೋಡಿಗಳು ಅಂದ್ರೆ ಸಹೋದರರು ಮಾಡಿರುವಂತಹ ರಣತಂತ್ರ ಜೊತೆಗೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಜೋಡಿಯ ರಣತಂತ್ರ ವರ್ಕೌಟ್ ಆಗ್ತಿದೆಯಾ ಅನ್ನುವಂತಹ ಅನುಮಾನ ಮೂಡ್ತಾ ಇದೆ. ಹಾಗಾದ್ರೆ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ತಂತ್ರಗಾರಿಕೆ ಹೇಗಿದೆ, ಇದಕ್ಕೆ ಮೈತ್ರಿ ಹೇಗೆ ತಂಡ ಹೊಡಿತಿದೆ, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಗುರುವಾರ ಮಂಡ್ಯದಲ್ಲಿ ಹೊಸ ಬಿರುಗಾಳಿ ಬೀಸುವಂಥ ಎಲ್ಲ ಲಕ್ಷಣ ಸ್ಪಷ್ಟವಾಗಿ ಕಾಣಿಸ್ತಿದೆ. ಗುರುವಾರ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಮಂಡ್ಯ ರಾಜಕಾರಣದಲ್ಲಿ ಧೂಳೆಬ್ಬಿಸೋದಕ್ಕೆ ಈಗಾಗಲೇ ವೇದಿಕೆ ಸಜ್ಜಾಗಿದೆ. ರಾಜ್ಯ ಮಾತ್ರವಲ್ಲದೆ ರಾಷ್ಟ್ರ ಮಟ್ಟದಲ್ಲಿ ಗಮನವನ್ನು ಸೆಳೆದಿರುವಂತಹ ಮಂಡ್ಯ ಲೋಕಸಭಾ ಕ್ಷೇತ್ರ ಈಗ ಮತ್ತಷ್ಟು ಗಮನ ಸೆಳೆಯೋದಕ್ಕೆ ಇದೊಂದು ಘಟನೆ ಸಾಕ್ಷಿಯಾಗಿ ನಿಲ್ತಾ ಇದೆ. ಕಳೆದ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಹೇಗೆ ಯಶ್ ಮತ್ತು ದರ್ಶನ್ ಅವರು ಸುಮಲತಾ ಬೆನ್ನಿಗೆ ನಿಂತು ಪ್ರಚಾರವನ್ನು ಮಾಡಿ ಸುಮಲತಾ ಅಂಬರೀಶ್ ಅವರನ್ನ ಅಭೂತಪೂರ್ವವಾಗಿ ಗೆಲ್ಲಿಸಿದ್ರು, ನಿಖಿಲ್ ಕುಮಾರಸ್ವಾಮಿಗೆ ಸೋಲಿನ ರುಚಿಯನ್ನು ತೋರಿಸಿದ್ರು, ಅದೇ ದರ್ಶನ್ ಈಗ ಕುಮಾರಸ್ವಾಮಿಗೆ ಸೋಲಿನ ರುಚಿಯನ್ನು ತೋರಿಸೋದಕ್ಕೆ ಸಜ್ಜಾಗಿದ್ದಾರೆ. ಬಿಜೆಪಿಯಿಂದ ಟಿಕೆಟ್ ಕೈತಪ್ಪಿದ ಬಳಿಕ ಸುಮಲತಾ ಅವರು ಸ್ಪರ್ಧೆಯಿಂದನೂ ಕೂಡ ದೂರ ಸರಿದಿದ್ರು, ಜೊತೆಗೆ ಈಗ ಪ್ರಚಾರದಿಂದನೂ ಕೂಡ ಒಂದು ಹಂತದಲ್ಲಿ ದೂರ ಸರಿದಿದ್ದಾರೆ. ಯಾವಾಗ ಪ್ರಚಾರಕ್ಕೆ ಹೋಗ್ತೀರಾ, ಕುಮಾರಸ್ವಾಮಿ ಪರ ಪ್ರಚಾರವನ್ನ ಮಾಡ್ತೀರಾ ಅಂತೇಳಿ ಕೇಳಿದ್ರೆ ಕುಮಾರಸ್ವಾಮಿ ಕರೆದಾಗ ಸುಮಲತಾ ಬರ್ತೀನಿ ಅನ್ನುವಂಥ ಮಾತನ್ನ ಹೇಳ್ತಿದ್ದಾರೆ. ಬಟ್ ಇಲ್ಲಿವರೆಗೂ ಕೂಡ ಪ್ರಚಾರಕ್ಕೆ ಹೋಗಿಲ್ಲ. ಹೀಗಾಗಿ ಈಗ ಹೆಚ್ಚು ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು ದರ್ಶನ್ ಅವರ ಪ್ರಚಾರ. ಹೌದು, ಸುಮಲತಾ ಅವರನ್ನ ಅಮ್ಮ ಅಂತಾನೆ ಕರೆಯುವಂಥ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಸುಮಲತಾ ಅವರ ಸುಮಲತಾ ಅವರು ಏನೇ ಹೇಳಿದ್ರು ಕೂಡ ಅದನ್ನು ಕೇಳ್ತಾರೆ. ಆದರೆ ಈಗ ಅವರು ಕಾಂಗ್ರೆಸ್ ಅಭ್ಯರ್ಥಿಯ ಪರ ಪ್ರಚಾರವನ್ನು ಮಾಡ್ತಿರೋದು ಭಾರಿ ಕುತೂಹಲಕ್ಕೆ ಕಾರಣವಾಗಿದೆ. ಕಾರಣ, ಸುಮಲತಾ ಅಂಬರೀಶ್ ಅವರು ಈಗ ಬಿಜೆಪಿಯ ಅಭ್ಯರ್ಥಿ ಅಲ್ಲದೇ ಇದ್ರೂ ಕೂಡ ಬಿಜೆಪಿಗೆ ಬೆಂಬಲವನ್ನು ಕೊಟ್ಟಿದ್ದಾರೆ, ಬಿಜೆಪಿಗೆ ಸೇರ್ಪಡೆಗೊಂಡಿದ್ದಾರೆ, ಜೊತೆಗೆ ಬಿಜೆಪಿಯ ಅಧಿಕೃತ ಮೆಂಬರ್ ಆಗಿದ್ದಾರೆ. ಹೀಗಿರುವಾಗ ಸುಮಲತಾ ಅಂಬರೀಶ್ ಅವರ ಮಗನಂತಿರುವಂತಹ ದರ್ಶನ್ ಅವರು ಇದೇ ಸುಮಲತಾ ಅಂಬರೀಶ್ ಅವರ ವಿರುದ್ಧ, ಅಂದರೆ ಕುಮಾರಸ್ವಾಮಿಯ ವಿರುದ್ಧ ಪ್ರಚಾರವನ್ನು ಮಾಡ್ತಿರುವಂಥದ್ದು ಭಾರಿ ಲೆಕ್ಕಾಚಾರಕ್ಕೆ ಮತ್ತು ಭಾರಿ ಕುತೂಹಲಕ್ಕೂ ಕೂಡ ಕಾರಣ ಆಗಿದೆ. ಜೊತೆಗೆ ರಾಜಕೀಯ ವಲಯದಲ್ಲಿ ಭಾರಿ ಚರ್ಚೆಗೂ ಕೂಡ ಕಾರಣ ಆಗಿದೆ. ಯಾಕೆ ಇಲ್ಲಿ ಸುಮಲತಾ ಅಂಬರೀಶ್ ಅವರು ಪದೇ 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 ಒಂದು ಮಾತನ್ನ ಹೇಳ್ತಾ ಇದ್ರು, ಇಲ್ಲ ದರ್ಶನ್ ಅವರು ನನ್ನ ಪರ ಪ್ರಚಾರವನ್ನು ಮಾಡ್ತಾರೆ ಅಂತೇಳಿ. ಬಟ್ ದರ್ಶನ್ ಅವರು ಪ್ರಚಾರ ಮಾಡೋದಕ್ಕೆ ಸುಮಲತಾ ಅಂಬರೀಶ್ ಅವರಿಗೆ ಟಿಕೆಟ್ ಸಿಗಲಿಲ್ಲ. ಈ ಬಾರಿ ಯಶು ದರ್ಶನ್ ಅವರ ಜೊತೆಗೆ ಕಾಣಿಸ್ಲಿಲ್ಲ. ಸುಮಲತಾ ಅವರ ಪರವಾಗಿ ನಿಲ್ಲುವಂಥ ಸಂದರ್ಭದಲ್ಲಿ ಯಶ್ ಕಾಣಿಸ್ಲಿಲ್ಲ. ಆದರೆ ದರ್ಶನ್ ಮಾತ್ರ ಕಾಣಿಸ್ಕೊಂಡ್ರು. ದರ್ಶನ್ ನಿರಂತರವಾಗಿ ಸಂಪರ್ಕದಲ್ಲಿದ್ದರು, ಇವತ್ತಿಗೂ ಕೂಡ ಇದ್ದಾರೆ. ಆದರೆ ದರ್ಶನ್ ಅವರನ್ನ ಈ ಹಂತದಲ್ಲಿ ಭೇಟಿ ಮಾಡಿದಂಥ ಕಾಂಗ್ರೆಸ್ನ ನಾಯಕರು ಮನವೊಲಿಸಿದ್ದಾರೆ. ಹೇಗೂ ಸುಮಲತಾ ಅಂಬರೀಶ್ ಅವರು ಸ್ಪರ್ಧಿ ಅಲ್ಲ, ನೀವು ಅಟ್ಲೀಸ್ಟ್ ಬಂದು ನಮ್ಮ ಅಭ್ಯರ್ಥಿಯ ಪರ ಪ್ರಚಾರವನ್ನು ಮಾಡಬೇಕು ಅನ್ನುವಂಥ ಕೇಳ ಕೇಳಿಕೆಯನ್ನು ಇಟ್ಟಿದ್ದಾರೆ. ಆಗ ದರ್ಶನ್ ಅವರು ಮೊದಲಿಗೆ ಸ್ವಲ್ಪ ಆಲೋಚನೆಯನ್ನು ಮಾಡಿ ನಂತರ ಬಂದು ಪ್ರಚಾರ ಮಾಡೋದಕ್ಕೆ ಒಪ್ಪಿದ್ದಾರೆ. ಸುಮಲತಾ ಅವರು ಹೇಗೂ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಪರ ಪ್ರಚಾರ ಮಾಡೋದಕ್ಕೆ ಇನ್ನೂ ಕೂಡ ಹೋಗಲಿಲ್ಲ. ಸದ್ಯ ಎಚ್ ಡಿ ಕೆ ಪರ ಪ್ರಚಾರ ಮಾಡೋದ್ರ ಬಗ್ಗೆ ಯಾವುದೇ ಪ್ರಸ್ತಾಪವನ್ನು ಕೂಡ ಮಾಡಿಲ್ಲ. ಆದರೆ ಸುಮಲತಾ ಅವರ ಆಪ್ತರಾದಂಥ ದರ್ಶನ್ ಅವರು ಕಾಂಗ್ರೆಸ್ ಪರ ಪ್ರಚಾರವನ್ನು ಮಾಡೋದಕ್ಕೆ ಒಪ್ಪಿರೋದು ಸಾಕಷ್ಟು ಗೊಂದಲಕ್ಕೆ ಮತ್ತು ಸಾಕಷ್ಟು ಒಂದು ಕ್ಯೂರಿಯಾಸಿಟಿಯನ್ನು ಹೆಚ್ಚುವಂತೆ ಮಾಡಿದೆ ಅಂತಲೇ ಹೇಳ್ಬೋದು. ಕಾರಣ ಏನು? ಎಚ್ ಡಿ ಕೆ ಕುಮಾರಸ್ವಾಮಿ ಅವರ ಪರವಾಗಿ ಸುಮಲತಾ ಅಂಬರೀಶ್ ಅವರು ಪ್ರಚಾರ ಮಾಡ್ತಾರೆ ಅನ್ನೋಂಥ ಕುತೂಹಲ ಇನ್ನೂ ಕೂಡ ಇದೆ. ಬಿಜೆಪಿ ನಾಯಕರೇನೋ ಸುಮಲತಾ ಅವರು ಎಚ್ ಡಿ ಕೆ ಹೇಳಿದ ದಿನ ಸುಮಲತಾ ಬಂದು ಪ್ರಚಾರ ಮಾಡ್ತಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಈ ಬಗ್ಗೆ ಕುಮಾರಸ್ವಾಮಿ ಆಗಲಿ ಸುಮಲತಾ ಆಗಲಿ ಏನೂ ಕೂಡ ಹೇಳಿಕೆಯನ್ನು ಕೊಟ್ಟಿಲ್ಲ. ಕಳೆದ ಬಾರಿ ಮಂಡ್ಯದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದಂಥ ಸುಮಲತಾ ಅವರ ಬೆನ್ನಿಗೆ ನಿಂತಿದೆ ನಟ ದರ್ಶನ್ ಮತ್ತು ಯಶ್. ಈ ಬಾರಿಯೂ ಕೂಡ ಯಶ್ ರಾಜಕೀಯದಿಂದ ದೂರ ಉಳಿಯುವಂಥ ನಿರ್ಧಾರವನ್ನು ಮಾಡಿದ್ರೆ ದರ್ಶನ್ ಮಾತ್ರ ಸುಮಲತಾ ಅವರ ಬೆನ್ನಿಗೆ ನಿಂತಿದ್ದಾರೆ. ಬೆಂಬಲಿಗರ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಅಲ್ಲೂ ಕೂಡ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಸುಮಲತಾ ಅವರು ಬಾವಿಗೆ ಬೀಳು ಅಂತ ಹೇಳಿದ್ರು ಕೂಡ ಬೀಳ್ತೀನಿ ಅನ್ನೋ ಮೂಲಕ ಅವರಿಗೆ ಬೆಂಬಲವನ್ನು ಕೊಟ್ಟಿದ್ರು. ಆದರೆ ಈಗ ಇದೇ ಸುಮಲತಾ ಹಾಗಾದ್ರೆ ಸ್ಟಾರ್ ಚಂದ್ರು ಪರ ಪ್ರಚಾರವನ್ನು ಮಾಡು ಅಂತ ಹೇಳ್ಬಿಟ್ಟು ದರ್ಶನ್ಗೆ ಹೇಳಿದ್ರ? ಒಂದು ವೇಳೆ ದರ್ಶನ್ಗೆ ಇಲ್ಲ ಬೇಡ, ನೀನು ಸ್ಟಾರ್ ಚಂದ್ರು ಪರವಾಗಿ ಪ್ರಚಾರ ಮಾಡೋದು ಬೇಡ ದರ್ಶನ್ ಅಂತೇಳಿ ಸುಮಲತಾ ಹೇಳಿದ್ರೆ ಅದನ್ನು ದರ್ಶನ್ ಕೇಳ್ತಿದ್ರಲ್ವಾ? ದರ್ಶನ್ ಹೇಳಿದಾರಲ್ಲ, ಸುಮಲತಾ ಏನೇ ಹೇಳಿದ್ರು ಕೂಡ ನಾನು ಅದನ್ನು ಮಾಡ್ತೀನಿ ಅಂತೇಳಿ. ಹಾಗಾದರೆ ಸುಮಲತಾ ಅಂಬರೀಶ್ ಅವರು ಆ ರಿಸ್ಕನ್ನು ತೆಗೆದುಕೊಂಡಿಲ್ವಾ? ಅಥವಾ ದರ್ಶನ್ ಈ ವಿಚಾರವನ್ನು ಡಿಸ್ಕಸ್ ಮಾಡದೇ ಇರ್ತಾರಾ? ಖಂಡಿತ ಇಲ್ಲ. ಹೀಗಾಗಿ ಇಲ್ಲಿ ಸಾಕಷ್ಟು ಅನುಮಾನಗಳು, ಸಾಕಷ್ಟು ಕುತೂಹಲಗಳು ಕೂಡ ಮೂಡೋದಕ್ಕೆ ಕಾರಣ ಆಗಿದೆ. ಹಾಗೆ ನೋಡಿದರೆ ದರ್ಶನ್ ಅವರು ಸ್ಟಾರ್ ಚಂದ್ರು ಪರ ಇವತ್ತು ಮಂಡ್ಯದಲ್ಲಿ ಧೂಳೆಬ್ಬಿಸ್ತಾರೆ. ಆ ಹಂತದಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಪ್ರಸ್ತಾಪ ಮಾಡುವಂಥ ಸಾಧ್ಯತೆ ಇದೆ. ಕಳೆದ ಬಾರಿಯ ಚುನಾವಣೆಯ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡುವಂತಹ ಸಾಧ್ಯತೆ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಕಳೆದ ಬಾರಿ ನಿಖಿಲ್ ಕುಮಾರಸ್ವಾಮಿಯನ್ನು ಸೋಲಿಸಿದ್ದು ಕೂಡ ಇದೇ ದರ್ಶನ್.
ಈ ಕಾರಣಕ್ಕೆ ದರ್ಶನ್ ಅವರ ವಿರುದ್ಧ ಒಂದು ರೀತಿಯಲ್ಲಿ ಸೇಡು ತೀರಿಸ್ಕೊಳ್ಳುವಂಥ ಕೆಲಸವನ್ನು ಕೂಡ ಮಾಡಿದ್ರು. ಇದಕ್ಕೆ ಈಗ ಪ್ರತಿಯಾಗಿ ದರ್ಶನ್ ಅವರು ಕೂಡ ಮತ್ತೆ ತಿರುಗೇಟನ್ನು ಕೊಡೋಕೆ ಮುಂದೆ ಹಾಕಿದ್ದಾರೆ. ಹೌದು, ಲೋಕಸಭೆ ಮತದಾನ ಹತ್ತಿರ ಆಗ್ತಿದ್ದಂತೆ ಕಾಂಗ್ರೆಸ್ ನಾಯಕರು ಮತ್ತಷ್ಟು ಅಲರ್ಟ್ ಆಗಿದ್ದು, ಮತಬೇಟೆಗೆ ಬೇಕಾದಂಥ ತಯಾರಿಯನ್ನು ಮಾಡ್ತಿದ್ದು, ದರ್ಶನ್ ಅವರನ್ನ ಇಲ್ಲಿ ಅಖಾಡಕ್ಕೆ ಕರ್ಕೊಂಡು ಬರೋದ್ರ ಮೂಲಕ ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಮತ್ತೆ ಕಮಾಲ್ ಮಾಡಬೇಕು, ಶತಾಯಗತಾಯ ಕಾಂಗ್ರೆಸ್ನ ಅಭ್ಯರ್ಥಿ ಸ್ಟಾರ್ ಚಂದ್ರು ಗೆಲ್ಲಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಇದಕ್ಕೆ ಬೇಕಾದಂತಹ ಎಲ್ಲ ತಯಾರಿಯನ್ನು ಕೂಡ ಡಿ ಕೆ ಬ್ರದರ್ಸ್ ರೂಪಿಸಿದ್ದಾರೆ. ಅವರಿಂದನೇ ಈ ಎಲ್ಲ ಕೆಲಸಗಳು ಇಂಡೈರೆಕ್ಟ್ಲಿ ಆಗ್ತಾ ಇರುವಂಥದ್ದು ಅಂತೇಳಿ. ಇನ್ನು Halagur, Hadley circle, Malavalli town, Belakavadi, Bijipura, Purigali, Kiruvaglu, T Kagepura ಸೇರಿದಂತೆ ಹಲವು ಹಳ್ಳಿಗಳಲ್ಲಿ ದರ್ಶನ್ ಪ್ರಚಾರ ಮಾಡೋದ್ರಿಂದ ದರ್ಶನ್ ಅವರ ಪ್ರಚಾರ ಇವತ್ತು ಒಂದೇ ದಿನಕ್ಕೆ ಮೀಸಲಾಗಿರುತ್ತಾ ಅಥವಾ ಒಂದು ದಿನವನ್ನು ಬಿಟ್ಟು ಎಕ್ಸ್ಟ್ರಾ ಆದರೂ ಕೂಡ ಮಾಡ್ತಾರ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕು. ಬಟ್ ದರ್ಶನ್ ಇಲ್ಲಿ ಮಂಡ್ಯ ರಣಕಣದಲ್ಲಿ ಮತ್ತೆ ಕಾಲಿಡ್ತಾ ಇರುವಂಥದ್ದು ಒಂದು ರೀತಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ ಆನೆ ಬಲ ಬಂದಂತಾಗಿದೆ. ಜೆ ಡಿ ಎಸ್ನ ಮೈತ್ರಿ ಅಭ್ಯರ್ಥಿಗೆ ಕುಮಾರಸ್ವಾಮಿಗೆ ತೊಡೆ ನಡುಗುವಂತಾಗಿದೆ. ಕುಮಾರಸ್ವಾಮಿಗೆ ಈಗ ನಿಜವಾದಂಥ ಭಯ ಆರಂಭ ಆಗಿದೆ. ಇದು ಕಳೆದ ಬಾರಿಯ ಚುನಾವಣೆ ರೀತಿಯೇ ಆಗುತ್ತಾ ಅನ್ನುವಂಥ ಭಯವೂ ಕೂಡ ಕಾಡ್ತಾ ಇದೆ. ಕಾರಣ ಅಷ್ಟರ ಮಟ್ಟಿಗೆ ಇಲ್ಲಿ ಕುಮಾರಸ್ವಾಮಿಯನ್ನ ಕಟ್ಟಾಕಬೇಕು ಅನ್ನುವಂಥ ಪ್ರಯತ್ನವನ್ನ ಡಿ ಕೆ ಬ್ರದರ್ಸ್ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಇನ್ನೂ ಕೂಡ ಕೇಳಿದರೆ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಅವರು ಜೊತೆಗೆ ಸಿದ್ದರಾಮಯ್ಯನವರು ಮಂಡ್ಯದಲ್ಲಿ ಮಾಸ್ಟರ್ ಸ್ಟ್ರೋಕ್ ಕೊಡೋದಕ್ಕೆ ಎಲ್ಲ ರೀತಿಯಾದಂಥ ತಂತ್ರಗಾರಿಕೆಯನ್ನು ರೂಪಿಸಿದ್ದಾರೆ. ಇನ್ನೂ ಕೂಡ ಸಾಕಷ್ಟು ವಿಕೆಟ್ಗಳು ಕಾಂಗ್ರೆಸ್ನತ್ತ ಬರಲಿದೆ. ಜೊತೆಗೆ ಈ ಮೈತ್ರಿ ಅಭ್ಯರ್ಥಿಗೆ ಶಾಕನ್ನು ಕೊಡಲಿದೆ ಅನ್ನೋದು ಮಾತ್ರ ನೂರಕ್ಕೆ ನೂರು ಸತ್ಯ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ದರ್ಶನ್ ಅವರ ಈ ಪ್ರಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.